ಆ, ಇವ್ ನಮ್ಮ ಇಡೀ ಚಿತ್ರತಂಡಕ್ಕೆ, ನಮ್ಮ ನಿರ್ದೇಶಕರಿಗೆ, ನಮ್ಮ ಸಿನಿಮಾನ ತೆರೆ ಮೇಲೆ ತರೋಕೆ ಮಾ- ಮಾಡಿರುವಂಥ ಪ್ರಯತ್ನ ಪಟ್ಟಿರುವಂಥ ಎಲ್ಲ ಮೆಂಬರ್ಸ್ಗೂ ಇದು ಬಹಳ ಖುಷಿ, ತೃಪ್ತಿ ಎರಡೂ ಇರುವಂಥ ದಿನ. ಜೊತೆಗೆ ನಮ್ಮ ನಿರ್ಮಾಪಕರನ್ನೆಲ್ಲ ಆ, ನೋಡುವಂಥ ಒಂದು ಸುದಿನ ಇದು. ಯಾಕೆಂದ್ರೆ ಆ, ರಿಪ್ಪನ್ ಸ್ವಾಮಿ ಇವತ್ತು ಆಗಬೇಕು ಅಂದ್ರೆ ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಅವರೆಲ್ಲರೂ ಮಾಡಿದಂಥ ಮನಸ್ಸು. ಆ, ಒಂದು ಸಣ್ಣ ಹಿನ್ನೆಲೆ ಏನಪ್ಪಾ ಅಂತ ಹೇಳಿದ್ರೆ, ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಆ, ರಿಪ್ಪನ್ ಸ್ವಾಮಿ ಆಗೋದಕ್ಕೂ ಮುಂಚೆ ಆ, ನಿರ್ದೇಶಕರು ಕಿಶೋರ್ ಮೂಡುಬಿದ್ರಿ ಸರ್ ಎಷ್ಟು ಆ, ಸುತ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ, ಕತೆ ಹೋಗಿ ಹೇಳೋದು, ಕೆಲವ್ರಿಗೆ ಇಷ್ಟ ಆಗೋದು, ಆಗ್ ಸಿನಿಮಾ ಮಾಡಕ್ ಆಗದೆ ಇರೋದು, ಮತ್ತೆ ನನ್ನ ಹತ್ರ ಬರೋದು, ಸರ್ ಈ ತರ ಆಗ್ತಿದೆ. ನಾನು ಹೇಳಿದ್ದೆ, ಸರ್ ದಯವಿಟ್ಟು ನನಗೆ ಕಾಯಕ್ ಹೋಗ್ಬೇಡಿ, ಯಾರಾದ್ರೂ ಅಂದ್ರೆ ಕಮರ್ಷಿಯಲಿ ವಯಬಲ್ ಆಕ್ಟರ್ ಬಹಳ ಜನ ಇದ್ದಾರೆ, ನನ್ನ ಕೊಲೀಗ್ಸ್ ಇದ್ದಾರೆ, ಯಾರನ್ನಾರು ಯಾರಿಗಾದ್ರೂ ಈ ಕಥೆ ಕೊಟ್ಟು ಮಾಡಿಸಿ ಅಂತ ನಾನು ಹೇಳಿದಾಗ ಅವರು ಬಹಳ ನಿಷ್ಠುರವಾಗಿ ಹೇಳಿದ್ರು, ಸರ್ ಆ ಥರ ಇದ್ದಿದ್ರೆ ನಾನು ಒಂದು ವರ್ಷದಿಂದನೇ ಹೋಗ್ತಿದ್ದೆ, ಈ ಥರ ಎರಡು ವರ್ಷ ಕಾಯ್ತಾ ಇರಲಿಲ್ಲ, ಈ ಕಥೆ ನೀವೇ ಮಾಡಬೇಕು, ನಿಮ್ಮ ಕೈಯಲ್ಲಿ ಈ ಪಾತ್ರ ಮಾಡಿಸ್ಬೇಕು ಅಂತ. ಅಷ್ಟು ಆ, ಏನ್ ಹೇಳ್ತಾರೆ, ಅಷ್ಟ್- ಅಷ್ಟು ಶ್ರದ್ಧೆಯಿಂದ ಕಾರಣ ಆಗಿರೋ ಎಲ್ ನಮ್ಮ ಎಲ್ಲ ನಿರ್ಮಾಪಕರುಗಳಿದ್ದಾರೆ, ಅವ್ರಿಗೆಲ್ಲರಿಗೂ ನಾನು ಮೊದಲು ನಾನು thanks ಹೇಳ್ತೀನಿ ಈ ಒಂದು ಅವಕಾಶ ನಮ್ಗೆ ಮಾಡಿಕೊಟ್ಟಿದ್ದಕ್ಕಾಗಿ. ಆಮೇಲೆ ಈ ಪಾತ್ರದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಯಾಕೆ ಈ ಪಾತ್ರ ಆ, ಅಂತ ಕೇಳಿದಾಗ, ಮಾಲ್ಗುಡಿ ಡೇಸ್ ಮಾಡಿದಾಗ ಆ, ನಾನು ಕಿಶೋರ್ ಸರ್ ಸುಮ್ಮನೆ ಹಾಗೆ ತಮಾಷೆಗೆ ಮಾಡ್ಕೋತಾ ಇದ್ವಿ, ಒಳ್ಳೆಯವನಾಗಿ ಆಗಿ ಸಾಕಾಗ್ಬಿಟ್ಟಿದೆ ಸರ್, ಒಂದು ಸ್ವಲ್ಪ ಬೇರೆ ತರ ಪಾತ್ರ ಮಾಡಬೇಕು ಅಂತ ಹೇಳ್ತಾ ಇದ್ದೆ ಅವ್ರಿಗೆ. ಆ, ಇಲ್ಲ ಸರ್, ಇದು ಒಂದು ಒಳ್ಳೆ ಕಥೆ ಮಾಡ್ತೀನಿ ಅಂತ ಹೇಳಿ ಕಥೆ ತಂದ್ರು. ಆ ಒಳ್ಳೆಯವನಾಗಿದ್ದು ಸಾಕಾಗಿದೆ, ಬೇರೆ ತರ ಅಂದ್ರೆ ಕೆಟ್ಟವನಾಗ್ಬೇಕು ಅಂತಲ್ಲ, ಆ ಒಳ್ಳೆ ಮನುಷ್ಯನ ಹಿಂದೆ ಯಾವುದೋ ಒಂದು ಅನುಭವದಿಂದ ಆ ಬೇರೆನೇ ಒಂದು ಶೇಡ್ ಇರುತ್ತೆ, ಬೇರೆನೇ ಒಂದು ನಡವಳಿಕೆ ಇರುತ್ತೆ, ಬೇರೆನೇ ಒಂದು ಒಂದು ಭಾವನೆ ಇರುತ್ತೆ. ಅಂಥ ಪಾತ್ರ ಮಾಡ್ಬೇಕು ಅಂತ. ಕೆಲವ್ರನ್ನ ನೋಡಿದ್ರೆ ನಮಗ್ ಭಯ ಆಗುತ್ತೆ, ಇವ್ರ ಹತ್ರ ಹೋಗೋದ್ ಬೇಡ, ಈ ಅಪ್ಪನ ಹತ್ರ ಮಾತಾಡೋದ್ ಬೇಡ ಅಂತ ನಮ್ಗೆ ಹಿಡ್ಸೋದಿಲ್ಲ ಕೆಲವ್ರನ್ನ ನೋಡಿದ್ರೆ. ಆದ್ರೆ ಅವ್ರನ್ನೇ ಕೇಳಿದ್ರೆ ಅವ್ರು ಇಡೀ ಸಮಾಜನ ಬೈತಾರೆ, ನೀವ್ ಯಾರು ಸರಿ ಇಲ್ಲ ಅಂತ ಹೇಳ್ತಾರೆ ಅವರು. ಸೊ ಏನಕ್ಕೆ ಈ ಒಂದು ಆ, ಅಸಮಾಧಾನ ಯಾ- ಯಾರಲ್ಲಾದ್ರೂ ಇದ್ರೆ ಅದು ಯಾಕೆ, ಏನಾಗಿರುತ್ತೆ, ಅವ್ರಲ್ಲಿ ಅಂಥ ಸಿಟ್ಟು ಏನಿರುತ್ತೆ, ಆ ಥರ ಒಂದು ಪಾತ್ರ ಮಾಡಬೇಕು ಅನ್ನೋ ಆಸೆ ಇದ್ದಿದ್ರಿಂದ ಒಂದು ಬಹಳ ಒಳ್ಳೆ ಕಥೆ ತಗೊಂಬಂದ್ರು ಕಿಶೋರ್ ಸರ್, ಇದನ್ನ ಮಾಡಲೇಬೇಕು ಅಂತ. ಏನ್ ಉಳಿದಿದ್ದೆಲ್ಲ ನೀವು ನೋಡಿದ ಹಾಗೆ ಟೀಸರ್ ನೋಡಿದ್ರಿ, ಆ, ಕಾಡಲ್ಲೇ ಹುಟ್ಟಿ ಬಂದೆ ಬ- ಬಂದದ್ದು ನಂಗಾವೆ ಅನ್ನೋ ಒಂದು ಜೇನು ಕುರುಬರ ಹಾಡನ್ನ ನೋಡಿದ್ರಿ, ಇವಾಗ ಟ್ರೈಲರ್ ಟ್ರೈಲರ್ನ ನೋಡಿದ್ರಿ. ಬಹಳ ಒಳ್ಳೆ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇದೆ. ಆಮ್, ಸಮಾಧಾನ ಆಗುತ್ತೆ ಈ ಈ ತರ ಪಾತ್ರ ಮಾಡಿದಾಗ. ಆ ಇವನಿಗೆ ಬೇಕಾಗಿತ್ತ ಇದು ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ಚೆನ್ನಾಗಿ ಮಾಡಿದ್ಯಾ ಅಂತ ಅನ್ನಿಸ್ಕೋಬೇಕು ಅನ್ನೋದೇ ನನ್ನ ಆಸೆ, ಯಾವುದೇ ಪಾತ್ರ ಮಾಡಿದ್ರು. ಹಾಗಾಗಿ ನನಗೆ ಈ ಪಾತ್ರವನ್ನು ಕೊಟ್ಟಿದ್ದಕ್ಕೆ ಆ, ಕಿಶೋರ್ ಸರ್ಗೆ thanks ಹೇಳ್ತಾ, ನಮಗೆ ಸಿನಿಮಾ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲ ರೀತಿಯಾದಂತಹ ಅನುಕೂಲತೆಗಳು.
ಆ್ಯಕ್ಚುಲಾಗಿ ಆ ಮೂವಿಲಿ ಎಲ್ಲ ನಂದು ಅಂತಲ್ಲ, ಎಲ್ಲ ಕ್ಯಾರೆಕ್ಟರ್ಗಳು ಅಷ್ಟೇ. ಹೇಗೆ ಅಂತಂದರೆ ಒಂದು ನಟರಿಗೆ ಒಂದು ಫುಲ್ಫಿಲ್ ಮಾಡೋಂಥ ಕ್ಯಾರೆಕ್ಟರ್ನ ನಮ್ಮ ಕಿಶೋರ್ ಸರ್ ಎಲ್ಲ ನಟರಿಗೂ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೊತೀನಿ. ಆ್ಯಕ್ಚುಲಾಗಿ ಆ್ಯಸ್ ಅನ್ ಆರ್ಟಿಸ್ಟ್ ನನಗೆ ಈ ಮಂಗಳ ಅನ್ನೋ ಕ್ಯಾರೆಕ್ಟರು ತುಂಬಾ ಹತ್ರ ಆಗಿದೆ. ಯಾಕೆ ಅಂತ ಅಂದರೆ ತುಂಬಾ ಭಾವನೆ ಉಳ್ಳ ಒಂದು ಕ್ಯಾರೆಕ್ಟರ್ ಆಗಿತ್ತು ಅದು. ಆ್ಯಕ್ಚುಲಾಗಿ ಇವತ್ತಿನ ಸೊಸೈಟಿಲಿ ಇವತ್ತಿನ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಆಗುವಂಥ ಭಾವನೆಗಳನ್ನ ತುಂಬಾ ಚೆನ್ನಾಗಿ ಇದರಲ್ಲಿ ತೋರಿಸಿದ್ದಾರೆ ಕಿಶೋರ್ ಸರ್. ಹಾಗೆ ಅವರು ಎಷ್ಟೋ ವಿಷಯಗಳನ್ನ ಹೊರಗಡೆ ಸಮಾಜಕ್ಕೆ ಹೇಳ್ಕೊಳಕ್ಕಾಗದೆ, ಮನೆಯಲ್ಲೂ ಕೂಡ ಅದನ್ನ ಅನುಭವಿಸ್ಲಿಕ್ಕೆ ಆಗದೆ ಹೇಗೆ ಒದ್ದಾಡ್ತಾ ಇರ್ತಾರೆ ಅನ್ನೋ ಒಂದು ಆ, ಚಿಕ್ಕ ಚಿಕ್ಕ ವಿಷಯಗಳು ಇದೆ. ಹಾಗೆ ಇವತ್ತು ಹೆಣ್ಮಕ್ಳಿನ ಮನಸ್ಥಿತಿ ಹೇಗಿದೆ, ಅವರು ಎಷ್ಟು ಧೈರ್ಯವಾಗಿ ಸಮಾಜದಲ್ಲಿ ಕೆಲವೊಂದು ವಿಷಯಗಳನ್ನ ಎದುರಿಸ್ಬೇಕು ಅನ್ನೋ ಅಂಥದ್ದು ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಮೂವಿ ಅಂತಾನೆ ಹೇಳ್ಬೋದು. ಇಲ್ಲಿ ಆ ಕ್ಯಾರೆಕ್ಟರ್ ಈ ಕ್ಯಾರೆಕ್ಟರ್ ಅಂತ ನಾನು ಹೇಳೋದಿಲ್ಲ. ಪ್ರತಿಯೊಂದು ಸ್ನೇಹಿತರಾಗಿರ್ಬೋದು ಅಥವಾ ಸಂಬಂಧಗಳಾಗಿರ್ಬೋದು, ಅದನ್ನ ಬಿಂಬಿಸಿರೋ ರೀತಿ ಇದೆಯಲ್ಲ, ಅದು ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ. ಹಾಗಾಗಿ ಇದೊಂದು content movie, family oriented movie ಅಂತಾನೆ ಹೇಳ್ತಾ, ಇವತ್ತು ಇವತ್ತಿನ ಸೊಸೈಟಿಯ ಹೆಣ್ಮಕ್ಳನ್ನ ನಾನು ಇಲ್ಲಿ ಬಿಂಬಿಸ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಸೊ ಅಂತ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ.
ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಎಲ್ಲರೂ ಕೂಡ thank you so much. ನಿಮ್ಮ ಅಮೂಲ್ಯ ಸಮಯನ ನಮಗೋಸ್ಕರ ಬಿಡುವು ಮಾಡ್ಕೊಂಡು ಬಂದು ಇವತ್ತು ನಮ್ಮ ಜೊತೆ ಕಳೀತಿದ್ದೀರಾ. ಆ, ಕೇಳಿದ್ರಿ? ಇದು ಆಕ್ಚುಲಿ ಆರಂಭ ಆಗಿದ್ದು ಮಾಲ್ಗುಡಿ ಡೇಸ್ ಟೈಮಲ್ಲಿ. ಮಾಲ್ಗುಡಿ ಡೇಸ್ ಪ್ರಮೋಷನ್ಗೆ ನಾವು ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸರ್ ಹೇಳಿದ್ದು, ಆ, ನಾವು ತುಂಬಾ ಆ, ಒಳ್ಳೆ ಒಂಥರ ಕಾಣಿಸ್ತಾ ಇದೀನಿ, ಒಂದ್ ಸ್ವಲ್ಪ ಬೇರೆ ತರದ ಸಿನಿಮಾ ಮಾಡಬೇಕು ಅಂತ. ಸೊ ಅಲ್ಲಿಂದ ಆರಂಭ ಆಯ್ತು. ಒಂದು ಕತೆ ಇತ್ತು. ಸೊ ಆ ಕತೆನ ಒಂದ್ ಸ್ವಲ್ಪ ಡೆವಲಪ್ ಮಾಡ್ಕೊಂಡು ಈ ತರ ಆ, ಮಾಡಿದ್ವಿ. ನಾನೇ ಮಾತಾಡ್ಬೇಕು. Okay okay thank you so much. ಸಾಮಾನ್ಯವಾಗಿ ನನ್ಗೆ ಜಾಸ್ತಿ ಮಾತಾಡೋದಕ್ಕೆ ಬರೋದಿಲ್ಲ, ನೇರವಾಗಿ ಹೇಳ್ತಾ ಇದ್ದೀನಿ. ಸಿನಿಮಾ ಮಾತಾಡಬೇಕು. ಸಿನಿಮಾ ಮಾತಾಡಿದ ಮೇಲೆ ನಾವು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಡೈರೆಕ್ಟರ್ಗಳು ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ thank you so much ಎಲ್ಲರೂ ಕೂಡ. ನನ್ನ ಮೊದಲನೇದಾಗಿ ಆ, ನನ್ನ ಎಲ್ಲ ನಿರ್ಮಾಪಕರಿಗೆ, ಇಲ್ಲಿ ಬಂದಿರೋ ನಿರ್ಮಾಪಕರಿಗೆ, ಹಾಗೆ ಇನ್ ನನ್ನ ಹಿಂದೆ ಇನ್ನೊಂದಷ್ಟು ನಿರ್ಮಾಪಕರಿದ್ದಾರೆ. ಆ, ಸರಿ ಸುಮಾರು ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಜನ ನಿರ್ಮಾಪಕ ಸಹ ನಿರ್ಮಾಪಕರಿದ್ದಾರೆ. ಸೊ ಅವರೆಲ್ಲ ಬೆಂಬಲ ಕೊಟ್ಟಿದ್ದಕ್ಕೆ ಆ, rippan swamy ಇಲ್ಲಿವರೆಗೆ ಬಂದಿದೆ. ಅದರ ಜೊತೆಗೆ ನನ್ನ ತಾಂತ್ರಿಕ ಮಾಧ್ಯಮ, ಆ, ತಾಂತ್ರಿಕ ತಂತ್ರಜ್ಞರು, ಕ್ಯಾಮ್ರಾಮನ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಲ್ಲೇ ಇದ್ದಾರೆ ಮಧುಸೂದನ್, ರಾಘವೇಂದ್ರ, ನಿಂತ್ಕೊಳ್ಳಿ ಒಮ್ಮೆ, ಫ್ಯೂಚರ್ ಡೈರೆಕ್ಟರ್ಸ್ ಅವರು ಅವರಾಗಿರ್ಬೋದು, ಹಾಗೇನೆ ಎಲ್ಲ ಕಲಾವಿದರು ಆಗಿರ್ಬೋದು, ಕೃಷ್ಣಮೂರ್ತಿ ಸರ್ ಇದ್ದಾರೆ, ಅನುಷ್ಕಾ ಅವರು ಇದ್ದಾರೆ, ವಜ್ರದೀಪ್ ಸರ್ ಇದ್ದಾರೆ, ಆ, ಅಮೃತ ಶೆಟ್ ಶೆಟ್ಟರ್ ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಎಲ್ರು ಎಲ್ರಿಗೂ thank you so much. ಆಮೇಲೆ ವಿಜಯ ರಾಘವನ್ ಸರ್ ಅವ್ರಿಗೆ thank you ಹೇಳಬೇಕಾಗಿಲ್ಲ, ಯಾಕಂದ್ರೆ ನಾವಿಬ್ರು ಸೇಮ್. ಹಾಗೇನೆ ಕಾಸ್ಟ್ಯೂಮ್ ಡಿಸೈನರ್ಸ್ ಎಲ್ರಿಗೂ ಕೂಡ thank you so much. ಒಂದು ಒಳ್ಳೆ ನೀವೇನ್ ಆ, ಏನ್ ಟ್ರೈಲರ್ ನೋಡಿದೀರಾ, ನಿಮ್ ಟ್ರೈಲರ್ ನೋಡ್ಬೇಕಾದ್ರೆ ನಿಮ್ಗೆ ಯಾವ ಭಾವನೆನ ಕೊಡ್ತು, ಖಂಡಿತವಾಗ್ಲೂ ಸಿನಿಮಾ ಅದಕ್ಕಿಂತ ಒಂದು ಹತ್ತು ಪಟ್ಟು ಹೆಚ್ಚಿನ ಅನುಭವನ ಕೊಡುತ್ತೆ. ಆ, ಒಬ್ಬ ಆಡಿಯನ್ಸ್ ಆಗಿ ನಾನು ಇದನ್ನ ಆ, ಮಾಧ್ಯಮದ ಮುಖಾಂತರ ಜನರಿಗೆ ಹೇಳಬಲ್ಲೆ, ಡೆಫಿನೆಟ್ಲಿ ಈ ಸಿನಿಮಾ ಒಂದು ಒಳ್ಳೆ ಅನುಭವನ ಕೊಡುತ್ತೆ. ಒಂದು ಆ, ತುಂಬಾ ಘಟನೆಗಳು ನಡೆಯುತ್ತೆ, ಅಲ್ಲಿನ ಕ- ಕಥೆಗಳು ತುಂಬಾ ಇರುತ್ತೆ. ಅಂತ ಒಂದಷ್ಟು ವಿಚಾರಗಳನ್ನ ಒಂದು ಊರು, ಆ ಊರಿನ ಸುತ್ತಮುತ್ತ ನಡೆಯೋ ಘಟನೆ ಘಟನೆಗಳಾಗಿರ್ಬೋದು, ಆ ಒಂದು ಪಾತ್ರ ಕಟ್ಕೊಟ್ಟಿರುವಂತಹ ಸಿನಿಮಾ. ಸೊ ಖಂಡಿತವಾಗ್ಲೂ ಒಂದು ಒಳ್ಳೆ ಅನುಭವ ಕೊಡುತ್ತೆ. Thank.
ಅದೇ ನನಗಿದು ಅವಕಾಶ ಕೊಟ್ಟಿರೋ ಕಿಶೋರ್ ಸರ್ಗೆ I always grateful and thankful. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ, ಅದೇ ಪೊಲೀಸ್ ಕ್ಯಾರೆಕ್ಟರು. ಸಣ್ಣ ಆ ಊರಲ್ಲಿ ನಾನು ಪ್ರಿಪೇರ್ ಆಗಿಲ್ಲ.
That's okay, ಪರವಾಗಿಲ್ಲ, ನಾವ್ ಹೇಳಿಲ್ಲ ನಿಮಗೆ. But just about your casual ಆಗಿ ಹೇಳಿ, ನಿಮ್ ಫ್ರೆಂಡ್ಸ್ಗೆ ಏನಾದ್ರು ಹೇಳಿ, ಫಸ್ಟ್ ಫಿಲ್ಮ್ಸ್ ಹಾಗಾಗಿ.
ಆ, ಅದೇ ಪೊಲೀಸ್ ಕ್ಯಾರೆಕ್ಟರ್ ಅಂಡ್ ನನಗೆ ಹೆಡ್ ಅಂದ್ರೆ ನನ್ನ ಒಂದು co actor.
So it was a long journey ಇದು. ಒಂದು ಟೂ ಇಯರ್ಸ್ ಇಂದ ನಾವು ಆಕ್ಚುಲಿ ಮಾಡ್ತಿದ್ವಿ, ಸಿಕ್ಕಾಪಟ್ಟೆ ಬಿಹೈಂಡ್ the scenes ಕೆಲಸ ಮಾಡ್ತಿದ್ವಿ. We are always back support to Kishore, so we here.
ನಾನು ನಾಗರಾಜ್ ರಾಮಗೌಡರು ಅಂತ. ನಾನು ಪರೀಕ್ಷಿತಿಂದ ನನಗೆ ಇವ್ರು ಪರಿಚಯ ಆದ್ರು, ಕಿಶೋರ್ ಅವರು. ಸೊ ಈ ತರ ಒಂದು ಕಾನ್ಸೆಪ್ಟ್ ಇಂದ ಮೂವಿ ಮಾಡ್ತಾ ಇದೀವಿ ಅಂದ್ರು. ಆಮೇಲೆ first of all Vijaya Raghavendra ಅಂದ ತಕ್ಷಣ it's like dream come true for us. Like in our childhood we always used to see Chinnari Mutha as actor, and Ninagagi ಇವಾಗ big debut success. Like it's like great honour for me to be a part of this group. So ಇದು ತುಂಬಾ ಸಂತೋಷ ಆಯ್ತು ನನಗೆ. At least small contribution. We always like like work in the movies and all, but it never happens. I got good opportunity with the help of Parikshit and also Kishore. He is like really good <coughs> director, what I would say.
ನಾನು ನವೀನ್ ಉಳ್ಳಾಲ್. ನನ್ನ ಫೀಲ್ಡೇ ಬೇರೆ ಆ್ಯಕ್ಚುಲಿ. ನಾನು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್. ನನಗೆ ಕಿಶೋರ್ ಬಂದ್ಬಿಟ್ಟು ವಿಜಯ ರಾಘವೇಂದ್ರ ಸರ್ ಇದು ಫಿಲ್ಮ್ ಉಂಟು ಅಂತ ಹೇಳಿದ್ರು. ನಾನು ಇವ್ರ ಥರನೇ ಚಿನ್ನಾರಿ ಮುತ್ತ ನೋಡಿದ್ದೇನೆ. I was very impressive on that film. ಆಗ ನಾನು ಚಿಕ್ಕದಿರುವಾಗ ಸಹ ನೋಡಿದ್ದೆ, ಅವ್ರು ಚಿಕ್ಕದಿದ್ರಾಗ. So very nice film. Recently ನಾನು ಅವ್ರದ್ದು ಕೊಂಡಾಣ ಫಿಲ್ಮ್ ನೋಡಿ, ಇವರು ನಮಗೆ ಆಫರ್ ಮಾಡೋ ಮೊದಲೇ ನಾನು ಕೊಂಡಾಣ ಫಿಲ್ಮ್ ನಾನು ನನ್ನ ಮಿಸ್ಸಸ್ ನಾವು ನೋಡಿದ್ವಿ ಇಬ್ರು ಕೂತು. So very nice. So end ತನಕ ನಾವು ಊಟನೂ ಮಾಡಿಲ್ಲ ಅದು ಆ್ಯಕ್ಚುಲಿ. ಅಂದರೆ every day eight to nine o'clock ಊಟ ಮಾಡ್ತೀವಿ ನಾವು. ಆ ದಿವಸ ಲೆವೆನ್ ಓ ಕ್ಲಾಕ್ ಮುಗ್ದ ನಂತರ ಊಟ ಮಾಡಿದ್ದೀವಿ ನಾವು. So there were we don't want to cut that film and go come back ಹಾಗೆ. ಸೊ ವೆರಿ ನೈಸ್ ಇನ್ that ನಾನು ಅದಕ್ಕೆ ಈ ಫಿಲ್ಮ್ ಬಗ್ಗೆ ಏನು ಕೇಳೇ ಇಲ್ಲ ಅವ್ರ ಹತ್ರ. ಸೊ ನಂದು ನಿಮ್ದಿದು ಸಿನಿಮಾ ಅಂದ್ರೆ ದೊಡ್ಡ ಒಂದು ಸಮುದ್ರ ಇದ್ದಂಗೆ, ಅದಕ್ಕೊಂದು ಸಣ್ಣ ಹನಿ ಸೇರಿಸಿದೀವಿ ನಾವು. ಗ್ರೋ ಆಗಲಿ, ಇದು ಚೆನ್ನಾಗೇ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ.
ದೊರೆ.
ನಾನು ಮಲೆನಾಡಿನವನು, ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಭಾಗದವನು. ನನ್ನ ಹೆಸರು ಮಂಜುನಾಥ್ ತುಪ್ಪೂರ್ ಅಂತ ಹೇಳಿ. ನಾನೊಬ್ಬ ನಿರ್ಮಾಪಕ ಅನ್ನೋದಕ್ಕಿಂತ ನಾನೊಬ್ಬ ಕಲಾವಿದ. ನಾನು ರಂಗಭೂಮಿ ಕಲಾವಿದ. ಅದರ ಜೊತೆಯಲ್ಲಿ ಸಿನಿಮಾದ ಕಡೆ ಒಂದು ಮುಖ ಮಾಡಿ ಈಗಾಗಲೇ ಒಂದು ಮೂರು ಧಾರಾವಾಹಿಗಳು ಹಾಗೂ ಹದಿನೇಳು ಸಿನಿಮಾಗಳಲ್ಲಿ ನಟನೆಯನ್ನು ಕೂಡ ಮಾಡಿದ್ದೀನಿ. ಅದರ ಜೊತೆಯಲ್ಲಿ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಕಿಶೋರ್ ಮೂಡುಬಿದ್ರೆ ಅವರು ಈ ಸಿನಿಮಾದ ಒಂದು ಕಥೆಯನ್ನ ಹೇಳಿ ಇದಕ್ಕೆ ನೀವು ಕೈ ಜೋಡಿಸ್ತೀರಾ ಅಂದ್ರು. ಕಥೆನೇ ಬೇಡ ಸರ್ ನೀವು ಹೇಳೋದು, ನಿಮ್ಮ ಸಿನಿಮಾ ಮಾಲ್ಗುಡಿ ಡೇಸ್ ಆಗಿರ್ಬೋದು, ಅಪ್ಪೆ ಟೀಚರ್ ಆಗಿರ್ಬೋದು ಹಾಗೂ ತುಳುವಿನ ಹಲವಾರು ಸಿನಿಮಾಗಳನ್ನು ನೀವು ಮಾಡಿದ್ದೀರಿ. ನಿಮ್ ಜೊತೆಗೆ ನನ್ನ ಕೈಲಾಗಿದ್ದ ಸಪೋರ್ಟ್ ಅನ್ನ ಮಾಡ್ತೀನಿ ಅಂತ ಹೇಳಿ ನಾನು ಅವ್ರಿಗೊಂದು ಮಾತು ಕೊಟ್ಟೆ. ಅದೇ ರೀತಿಯಲ್ಲಿ ಉತ್ತಮವಾದಂತ ಒಂದು ಸಿನಿಮಾವನ್ನ ಈ ಪರದೆಯಲ್ಲಿ ನೀವು ಈಗ ಟ್ರೈಲರ್ನ ನೋಡಿದಿರಿ. ಇನ್ನೊಂದು ಹೆಚ್ಚಿನ ಹೇಳ್ಬೇಕಂತಂದ್ರೆ, ವಜ್ರಧೀರ್ ಜೈನ್ ಇದಾರಲ್ಲ, ಅವರು ನಮ್ಮೂರ್ನವರು. ನನ್ನ ಮಲೆನಾಡಿನ ಬಾಳೆಹೊನ್ನೂರು ಭಾಗದ ನನ್ನ ಅವರ ಒಂದೇ ಹೋಬಳಿಯವರು.
ಈಗ ತಾನೇ ನೀವೆಲ್ಲ rippan swamy ಚಿತ್ರದ ಟೈಟ್ಲು, ಸಿನಿಮಾದ ಕೆಲವು ದೃಶ್ಯಗಳನ್ನೆಲ್ಲ ನೋಡಿದ್ರಿ. ನಾನು ಕೂಡ ನಿಮ್ಮ ಜೊತೆ ಕೂತ್ಕೊಂಡು ನಾನು ನೋಡಿದೆ. ನನಗೆ ನೋಡಿದಾಗ ನನಗೆ ಅನ್ನಿಸ್ತಾ ಇತ್ತು, ನಾನು ಅವತ್ತು ಈ ಒಂದು ಬಾಲನಟನಾಗಿ ಚಿನ್ನಾರಿ ಮುತ್ತ, ಕೊಟ್ರೇಶ ಕನಸು ಅದ್ರಲ್ಲಿ ಮಾಡಿದಂಥ ವಿಜಯ ರಾಘವೇಂದ್ರ ಇವನೇನ ಇವನೇನ ಬೇರೆ ಅಂತ ಅನ್ನಿಸ್ತಾ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಕಲಾವಿದನಿಗೆ ಇರಬೇಕಾದಂತ ಎಲ್ಲ ಗುಣಗಳನ್ನು ಕೂಡ ಹೊಂದ್ಕೊಂಡು, ಈಗ ಹೇಳ್ತೀನಿ, ನನ್ನ ಮಗ ವಿಜಯ ರಾಘವೇಂದ್ರ ಈ ಮಟ್ಟಿಗೆ ಬೆಳೆದಿದ್ದಾನ ಬೆಳೆದಿ ಬೆಳೆದಿದ್ದಾನಲ್ಲಪ್ಪ ಅಂತ ಹೇಳಿ ಒಂದು ಕಡೆ ಖುಷಿನೂ ಆಗುತ್ತೆ. ಅಂದ್ರೆ ಈ ಸಾಮಾಜಿಕ ಚಿತ್ರಗಳಲ್ಲಿ ಪ್ಯಾಂಟ್ ಹಾಕೊಂಡು, ಶರ್ಟ್ ಹಾಕೊಂಡು, ತುಂಡು ಪ್ಯಾಂಟ್ ಇದನ್ನು ಹಾಕೊಂಡು ಡ್ಯಾನ್ಸ್ ಮಾಡ್ಬೋದು. ಆದ್ರೆ ಈ ತರ ಕ್ಯಾರೆಕ್ಟರ್ ಮಾಡೋದಿದೆಯಲ್ಲ, ಇದು ಭಾರಿ ಕಷ್ಟವಾದಂತ ವಿಷಯ ಇದು. ನನಗೊಂದ್ಸಲ ಒಂದು ಜ್ಞಾಪಕ ಬರುತ್ತೆ, ನಮ್ಮ ಭಾವ, ನಿಮಗೆಲ್ಲ ಗೊತ್ತಿರಬೇಕು, ಡಾಕ್ಟರ್ ರಾಜ್ಕುಮಾರ್ ಅವರು ಮೇಯರ್ ಮುತ್ತಣ್ಣ ಅನ್ನೋ ಸಿನಿಮಾ ಮಾಡ್ತಾರಲ್ಲ, ಅದರಲ್ಲಿ ಒಂದು ಸೀನ್ ಬರುತ್ತೆ, ನಿಮ್ಗೆಲ್ಲ ಗೊತ್ತಿರಬೇಕು. ಅವ್ನು ಕರ್ಕೊಂಡೋಗಿ ಒಂದು ಹೋಟೆಲ್ಲಿ ಊಟ ಕೂತ್ಕೊಂಡಿರ್ತಾರೆ, ಎಲ್ಲ ಊಟಕ್ಕೆ ಹೋಗಿರ್ತಾರೆ, ದುಡ್ಡು ಇಲ್ಲ ಇವತ್ತು. ಕರ್ಕೊಂಡೋಗಿ ಅವ್ರನ್ನ ರುಬ್ಬಕ್ಕೆ ಬಿಟ್ಬಿಡ್ತಾರೆ. ರುಬ್ಬಕ್ಕೆ ಕುತ್ಕೊಂಡು ರುಬ್ಬೆ ಅಂತ ಓಲ್ಡ್ ಯಜಮಾನ ಹೇಳ್ತಾನೆ. ಆವಾಗ ಇವ್ರು ನೋಡ್ತಾರೆ, ರುಬ್ಬಕ್ಕೆ ಕೂತಿದ್ದನು ಕೂತಿದ್ದ ವ್ಯಕ್ತಿ ಒಂದು ಬಟ್ಟೆ, ಒಂದು ಕಾಸ್ಟ್ಯೂಮ್ಸ್ ಎಲ್ಲ ನೋಡಿ ನಮ್ಮನ್ನ ನೋಡಿದ್ರೆ ನಮ್ಗೆ ವಾಂತಿ ಬರೋಕಾಗ್ತಾ ಇದೆ. ಇವ್ರೇನ್ ಮಾಡ್ತಾರೆ, ಕೂತ್ಕೊಳ್ತಾರೆ, ಒಂದು ಒಳ್ಳೆ ಒಂದು ಚಡ್ಡಿ ಹಾಕೊಂಡಿರ್ತಾರೆ, ಬನಿಯನ್ ಕೊಟ್ಟಿರ್ತಾರೆ. ಅವ್ರು ಒಪ್ಕೊಳ್ಳಿಲ್ಲ ಆ ಕಡೆ ಈ ಕಡೆ. ಆಮೇಲೆ ಅದನ್ನ ರುಬ್ತಾ ಇತ್ತಲ್ಲ, ಅವನ ಈ ಕಡೆ ಕರೆದ್ರು. ಅವ್ನು ಕರೆದ್ಬಿಟ್ಟು ಬಿಚ್ಚಾಕದ ಬಟ್ಟೆನೆಲ್ಲ ಅಂದ್ರು. ಏ ಬೇಡಿ ಸ್ವಾಮಿ ಸ್ವಾಮಿ, ಏ ಬಿಚ್ಚಾಕು. ಇವ್ರು ಹಾಕೊಂಡು ಬಟ್ಟೆ ಅವನಿಗೆ ಕೊಟ್ಬಿಟ್ಟು ಅವನು ಹಾಕೊಂಡು ಹರಕಲ ಬಟ್ಟೆ, ಆ ಗಬ್ಬು ವಾಸನೆ.